Hi guys, welcome back to Shruti Akash Managuli family vlog. Guys, ನೀವು ನೋಡತ್ತೀರಿ ನಾವು ಬಸ್ನ್ಯಾಗ ಹೊಂಟೀವಿ. ಎಲ್ಲಿಗಪ್ಪ ಅಂತಂದ್ರೆ ಬೆಂಗಳೂರು ಹೊಂಟಿದ್ವಿ ನೋಡ್ರಿ. ಸೊ ಇದು ನಮ್ಮ ಮನೆಯವ್ರ ಬರ್ಡೇ ಆಗಿ ನೆಕ್ಸ್ಟ್ ಡೇ ಹೊಂಟಿದ್ವಿ. ಮನಿದಿಂದನೇ ಊಟ ಮಾಡಿಕೊಂಡು, ಅಂದ್ರೆ ಅಲ್ಲೇ ಇಲ್ಲಿಂದ ಮಾಡಿಕೊಂಡು ಒಯ್ದಿದ್ವಿ. ಸೊ ಅಲ್ಲಿ ಊಟಕ್ಕೆ ನಿಂದ್ರಿಸ್ತಾರಲ್ಲ, ಅಲ್ಲಿ ಊಟ ಮಾಡತ್ತಿದ್ವಿ. Because bus 10 ಗಂಟೆಗಿತ್ತು. ಸೊ ಮನ್ಯಾಗ ಕೆಲಸ ಅದು ಮಾಡೋಷ್ಟಿಗೆ ಲೇಟ್ ಆಯ್ತಾ, ಹಾಗಾಗಿ ಊಟನೇ ಅಲ್ಲೇ ಕಟ್ಕೊಂಡು ಹೋಗಿದ್ವಿ, ಅಲ್ಲೇ ಊಟ ಮಾಡತ್ತಿದ್ವಿ ನೋಡ್ರಿ. ಇದೆಲ್ಲ ಊಟ ಮುಗಿದಾದ್ಮೇಲೆ ಸುಮ್ಮ ಒಂದೆರಡು ಫೋಟೋ ತಕ್ಕೊಳ್ಳೋಣ ಅಂಥೇಳಿ ಅಲ್ಲೇ ಫೋಟೋಶೂಟ್ ಮಾಡ್ಕೊಂಡ್ವಿ. ಸೊ ಇದು ಮಾರ್ನಿಂಗ್ ರೂಮಿಗೆ ರೂಮ್ ಮಾಡಿದ್ವಿ. ಅಲ್ಲಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಕ್ಕೆ ಬಂದಿದ್ವಿ ನೋಡ್ರಿ ಹೋಟೆಲ್ನಾಗ. ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬರೀ ಎಷ್ಟು ನಾಲ್ಕು ಜನ ಟಿಫನ್ಗೆ 600 ರೂಪಾಯಿ ಹೋಯ್ತು. ಸೊ ನಮ್ಮ ಕಡೆ 600 ರೂಪಾಯಿ ಒಳಗೆ ಆರು ಮಂದಿ ಊಟ ಮಾಡ್ತಾರೆ. ಊಟ ಎಲ್ಲ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಹೋದ್ವಿ ನೋಡ್ರಿ, ಸುಮ್ಮ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಶಾಪಿಂಗ್ ಹತ್ರನೂ ನಿಜವಾಗ್ಲೂ ಅಲ್ಲಿ ಚಲೋ ಅದಾವ, ಬಟ್ ಒಂದು ಕಡೆ ರೇಟ್ ಇದ್ದಂಗೆ ಇನ್ನೊಂದು ಕಡೆ ರೇಟ್ ಇಲ್ಲ. ಒಂದು ಕಡೆ 50 ರೂಪಾಯಿ ಕಮ್ಮಿಯರೇ ಇರ್ತದೆ, 50 ರೂಪಾಯಿ ಜಾಸ್ತಿಯರೇ ಇರ್ತಾವೆ. ಬಟ್ ಲೇಡೀಸ್ಗೆ ಮಾತ್ರ ಮಸ್ತ್ ನೋಡ್ರಿ ಇದು ಶಾಪಿಂಗ್ ಮಾಡೋಕೆ. ನೀವು ಯಾರಾದರೂ ಬೆಂಗ್ಳೂರಿಗೆ ಹೋಗಿದ್ರೆ ಮೆಜೆಸ್ಟಿಕ್ಕಿಂದ ಭಾಳ ಏನಿಲ್ಲ, ಬೈ ವಾಕೆ ಹೋಗ್ಬೋದು. ನಾವು ಹೋಗಾಗ ಆಟೋಕ್ಕೆ ಹೋಗಿದ್ವಿ, ಆಮೇಲೆ ಬರಾಕ ಬೈ ವಾಕೆ ಬಂದೀವಿ ನೋಡ್ರಿ. ಇನ್ನೊಂದು ಯಾವ ಕುರ್ತಿ ಸೆಟ್ಸ್ ಅಂತೂ ಅಲ್ಲಿ ಹೊರಗೆ ಇಟ್ಟಲ್ಲಿ ತೊಗೊಳ್ಳೇಬಾರ್ದ್ರಿ, ಭಾಳ ಹಲ್ಕ ಇಟ್ಟಿರ್ತಾರೆ. ಸುಮ್ಮ ನೋಡಕ್ಕೆ ಮಾತ್ರ ಚಲೋ ಕಾಣ್ತಿರ್ತಾವ. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಡ್ಕೋತ ರೂಮಿಗೆ ಹೊಂಟಿದ್ವಿ ನಾವು. ಆಮೇಲೆ ಇವ್ರು ಕಾಫಿ ಕುಡಿತೀನಂದ್ರು, ಸೊ ಕಾಫಿ ಕುಡಿಯತ್ತಿದ್ರು. ನಾವಂತ್ರೂ ಅಲ್ಲಿ ಇದು ತೊಗೊಂಡಿದ್ವಿ, ಮ್ಯಾಂಗೋ ತಿಂದಿದ್ವಿ, ಹಂಗಾಗಿ ನಾವೇನು ಕಾಫಿ ಕುಡಿಲಿಲ್ಲ. ಸೊ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಐತಿ ನೋಡ್ರಿ.